ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು MULBAGAL ನಗರದ ಆರ್ಥಿಕ ಸಾಕ್ಷರತಾ ಕೇಂದ್ರದಲ್ಲಿ ಇಂದು ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರ ಸಹಯೋಗದಲ್ಲಿ ಸಾರ್ವಜನಿಕರಿಗೆ ಸಾಮಾಜಿಕ ಭದ್ರತೆ ಯೋಜನೆಯಲ್ಲಿ ಅರಿವು ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಪ್ರಮುಖವಾಗಿ ಈ ಯೋಜನೆಯನ್ನು ಅಕ್ಟೋಬರ್ 15, 2024ರಿಂದ ಜನವರಿ 15, 2025ರವರೆಗೆ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದು, ಇಂದು ಮುಳಬಾಗಿಲಿನ ಆರ್ಥಿಕ ಸಾಕ್ಷರತಾ ಕೇಂದ್ರದಲ್ಲಿ ಲೀಡ್ ಬ್ಯಾಂಕ್ನ ವ್ಯವಸ್ಥಾಪಕರು ಸುಬ್ಬುನಾಯಕ್ ರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಶಾಖೆಯ ಗ್ರಾಹಕ ಮಂಜುನಾಥ್ ಪಿಆರ್ ಅವರು ಅಕಾಲಿಕ ಮರಣವನ್ನು ಹೊಂದಿದ್ದು, ಅವರಿಗೆ ಪಿಎಂಜೆಜೆಬಿವೈ ಯೋಜನೆಯಡಿ 2 ಲಕ್ಷ ರುಗಳ ವಿಮೆ ಹಣದ ಚೆಕ್ ಅನ್ನು ವಿತರಿಸಲಾಯಿತು. ಈ ಹಿಂದೆ ಪಿಆರ್ ಮಂಜುನಾಥ್ ಕಳೆದ ಒಂದು ತಿಂಗಳ ಹಿಂದೆ ಅಕಾಲಿಕ ಮರಣವನ್ನು ಹೊಂದಿದ್ದು, ಅವರು ವಾರ್ಷಿಕ 436 ರುಗಳ ಪಿಎಂಜೆಜೆಬಿವೈ ಯೋಜನೆಯಡಿ ವಿಮೆಯನ್ನು ಮಾಡಿಸಿದ್ದು, ಇಂದು ಮೃತ ಕುಟುಂಬದ ನಾಮಿನಿರವರಿಗೆ 2 ಲಕ್ಷ ರು ಚೆಕ್ ಅನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ವ್ಯವಸ್ಥಾಪಕರು ಷಣ್ಮುಖಂ ಹಾಗೂ ಆರ್ಥಿಕ ಸಾಕ್ಷರತಾ ಸಲಹೆಗಾರ್ತಿ ಅಂಬಿಕಾ ಮಂಜುನಾಥ್, ಮುಳಬಾಗಿಲು ಸಿಎಂಸಿಯ ಸಿಆರ್ಪಿಗಳಾದ ವಂದನಾ, ಪಲ್ಲವಿಬಾಯಿ, ಮಾಧವಿ ಹಾಗೂ ಒಕ್ಕೂಟದ ಮುಖಂಡರಾದ ರತ್ನಯ್ಯ, ಶ್ವೇತಾ ಎಸ್ ರವರು ಭಾಗವಹಿಸಿದ್ದರು.